Chikkamagaluru ತಾಲೂಕಿನ ಮಲ್ಲೇನಹಳ್ಳಿ ಭಾಗದ ಚಿಕ್ಕಮಗಳೂರು ತರೀಕೆರೆ ಮುಖ್ಯರಸ್ತೆಯ ಭಾಗವಾದ ಮಲ್ಲೇನಹಳ್ಳಿಯಿಂದ ದಾಸರಹಳ್ಳಿಯವರೆಗೆ ಸುಮಾರು ಏಳು ಕಿಲೋಮೀಟರ್ ರಸ್ತೆಗೆ ಆರು ಕೋಟಿ ರುಗಳು ಸಿಆರ್ಎಫ್ ಯೋಜನೆಯಲ್ಲಿ ಮಂಜೂರಾಗಿದ್ದು, ರಸ್ತೆ ಕಾಮಗಾರಿಗೆ ಮಾನ್ಯ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಬಹುಶಃ ಈ ಈಗಾಗಲೇ ಈ ರಸ್ತೆ ತುಂಬಾ ದಿನಗಳ ನಂತರ, ಈಗಾಗಲೇ ಇದು ಕಳೆದ ಹತ್ತು ವರ್ಷದ ಹಿಂದೆ ಆ, ಬಿಳಿಕೆರೆ ಟು ತರೀಕೆರೆ ರಸ್ತೆ ಆಗಿತ್ತು, ಅಭಿವೃದ್ಧಿ ಆಗಿತ್ತು. ತುಂಬಾ ಕಡೆ ರಸ್ತೆಗಳಲ್ಲಿ ಗುಂಡಿ ಬಿದ್ದಿರೋದ್ರಿಂದ ಆ ಆಯ್ದ ಭಾಗಗಳಲ್ಲಿ ಡಾಂಬರೀಕರಣ ಮಾಡುವಂತ, ಮರುಡಾಂಬರೀಕರಣ ಮಾಡುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಸಿ ಆರ್ ಎಫ್ ಯೋಜನೆಯಡಿ ಆರು ಕೋಟಿ ವೆಚ್ಚದ ಏಳು ಕಿಲೋಮೀಟರ್ ವರೆಗೆ, ಅಂದ್ರೆ ಮಲ್ಲೇನಹಳ್ಳಿ ಜಂಕ್ಷನ್ ನಿಂದ ಭಕ್ತರಲ್ಲಿವರೆಗೆ ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮರುಡಾಂಬರೀಕರಣವನ್ನ ಇವತ್ತು ಮಾಡ್ತಾ ಇದ್ದು, ಈ ರಸ್ತೆ ಕಾಮಗಾರಿ ಇಂದ ಈ ಭಾಗದ ಜನರಿಗೆ ಓಡಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ಒಂದು ಹೇಳ್ತಾ, ಜೊತೆಗೆ ಅಧಿಕಾರಿಗಳಿಗೂ ಗುತ್ತಿಗೆದಾರರಿಗೂ ಈ ಕಾಮಗಾರಿಯನ್ನ ಗುಣ ಉತ್ತಮ ಗುಣಮಟ್ಟದ ರಸ್ತೆನ ನೀವು ಮಾಡಬೇಕು, ಅದರಲ್ಲೂ ಈ ಬೇಸಿಗೆನಲ್ಲೇ ಮಾಡಿ ಮಳೆಗಾಲ ಬರೋಷ್ಟೊತ್ತಿಗೆ ಅದು ಆಗ ಮುಗಿಸ್ಬೇಕು ಅನ್ನೋ ಒಂದು ಮಾಹಿತಿಯನ್ನು ಸಹ ಅಧಿಕಾರಿಗಳಿಗೂ ಗುತ್ತಿಗೆದಾರರಿಗೂ ತಿಳಿಸ್ತಾ, ನಮ್ಮ ಸರ್ಕಾರ ಬಂದ ನಂತರ ನಮ್ಮ ಏನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ಈಗಾಗಲೇ ಅನುದಾನವನ್ನು ಬಿಡುಗಡೆ ಕೊಡ್ತಾ ಇದ್ದಾರೆ. ನಮ್ಮ ಪಿ ಡಬ್ಲ್ಯೂ ಡಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಸಿ ಆರ್ ಎಫ್ ಯೋಜನೆಯಡಿ ನಮ್ಮ ಸರ್ಕಾರದ ವತಿಯಿಂದ ಇದು ಸಿ ಆರ್ ಎಫ್ ಕೇಂದ್ರದ್ದೇ ಆದ್ರೂ ರಾಜ್ಯದ ಮುಖಾಂತರ ಅನುಷ್ಠಾನವನ್ನ ಗಳಿಸ್ತ ಗಳಿಸ್ಕೊಡ್ತಕ್ಕಂಥದ್ದು. ಈ ಹಣವನ್ನ ರಾಜ್ಯ ಭರಿಸಿ ನಂತರ ಕೇಂದ್ರದಿಂದ ಪಡ್ಕೊಳ್ಳೋಂಥ ಯೋಜನೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಪಿ ಡಬ್ಲ್ಯೂ ಡಿ ಸಚಿವರಾದ ಸತೀಶ್ ಜಾರಕಿಹೊಳಿ ಈ ಒಂದು ಅನುದಾನವನ್ನ ಕೊಟ್ಟಿದ್ದಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
Isiri Today, voice of democracy.